ಬಿಭರ್ತಿ ಯಚ್ಚಾಸಿ ರತ್ನಂ ಅಚ್ಯುತೋತ್ಯಂತ ನಿರ್ಮಲಂ ವಿದ್ಯಾಮಯ ಇತಿ ತು ತಜ್ಞಾನಂ ಅವಿದ್ಯಾಕೋಶ ಸಂಸ್ಥಿತಂ ಇತ್ತಂ ಪುಮಾನ್ ಪ್ರಧಾನಂಚ ಬುದ್ಧ್ಯಹಂಕಾರಮೇವ ಚ ಭೂತಾನಿ ಚ ಹೃಷೀಕೇಶೇ ಮನಸ್ಸರ್ವೇಂದ್ರಿಯಾಣಿ ಚ. ಭಗವಂತನ ಆಯುಧಗಳು ಕೂಡ ಯಾವ ಮಹತ್ವವನ್ನು ಹೊಂದಿದೆ ಅನ್ನುವ ಸಂಗತಿಯನ್ನು ನಾವು ನೋಡ್ತಾ ಇದ್ದೆವು. ಅದರ ಚಿಂತನೆಯು ಕೂಡ ಅತ್ಯಂತ ಅಗತ್ಯದ್ದು. ಅದು ಕೂಡ ನಮಗೆ ತುಂಬ ಮುಖ್ಯವಾದ ಸಂದೇಶವನ್ನು ಕೊಡುವಂಥದ್ದು. ಅದನ್ನು ಮರೆತು ನಾವು ನಮ್ಮ ಸಾಧನೆಯನ್ನು ಮಾಡುವಂತಿಲ್ಲ ಅಂತ. ಇತ್ತಂ ಭಗವಂತನ ಕೈಯಲ್ಲಿರುವಂತಹ ಒಂದೊಂದು ಆಯುಧಗಳ ಪ್ರತೀಕಗಳು ಯಾವ ಪ್ರತೀಕವಾಗಿ ಆಯುಧಗಳಿವೆ ಅನ್ನೋದನ್ನು ನಾವು ಹಿಂದೆ ಒಮ್ಮೆ ನೋಡಿ ಆಗಿತ್ತು. ಮನಸ್ತತ್ವ ಅನ್ನೋದು ಚಕ್ರ ರೂಪವಾಗಿ ಭಗವಂತನ ಕೈಯಲ್ಲಿದೆ. ಪಂಚಭೂತಗಳು, ಪಂಚತನ್ಮಾತ್ರೆಗಳು, ಪಂಚ ಬಣ್ಣದ ವೈಜಯಂತಿ ಮಾಲೆಯಾಗಿ ಅವನ ಕೊರಳಲ್ಲಿದೆ. ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಅವನ ಕೈಯಲ್ಲಿ ಆ ಬಾಣಗಳಾಗಿ ಕೆಲಸ ಮಾಡ್ತಾ ಇವೆ. ವಿದ್ಯೆಯಿಂದ ಕೂಡಿದಂತಹ ಜ್ಞಾನವೇ ಕೈಯಲ್ಲಿ ಅತ್ಯಂತ ಹರಿತವಾದ ಕತ್ತಿಯಾಗಿದೆ. ಅವಿದ್ಯೆ ಅದು ಆವರಕವಾದ ಗುರಾಣಿ ಅಂತ ಕೆಲಸ ಮಾಡ್ತಾ ಇದೆ ಅಂತ ಇದೆಲ್ಲ ನಾವು ಹಿಂದೆ ನೋಡಿದ್ವಿ. ಹೀಗೆ ಪುರುಷ, ಪ್ರಕೃತಿ, ಬುದ್ಧಿ, ಅಹಂಕಾರ, ಮನಸ್ಸು, ಉಳಿದ ಎಲ್ಲ ಇಂದ್ರಿಯಗಳು, ಪಂಚಭೂತಗಳು, ವಿದ್ಯೆ, ಅವಿದ್ಯೆ ಎಲ್ಲವೂ ಭಗವಂತನ ಮೈಯಲ್ಲಿ ಆಶ್ರಯಿಸಿದೆ. ಇತ್ತಂ ಪುಮಾನ್ ಪ್ರಧಾನಂಚ ಬುದ್ಧ್ಯಹಂಕಾರಮೇವ ಚ ಭೂತಾನಿ ಚ ಹೃಷೀಕೇಶೇ ಮನಸ್ಸರ್ವೇಂದ್ರಿಯಾಣಿ ಚ ವಿದ್ಯಾ ವಿದ್ಯೆ ಚ ಮೈತ್ರೇಯ ಸರ್ವಮೇ ತತ್ಸಮಾಶ್ರಿತಂ. ಇದೇ ತರದ ಮಾತು ವಿಷ್ಣು ಸಹಸ್ರನಾಮದ ಕೊನೆಯಲ್ಲಿ ಸರ್ವಮೇ ತಜ್ಜನಾರ್ದನ ಯೋಗೋ ಸಾಂಖ್ಯಂ ತಥಾ ಜ್ಞಾನಂ ಅಂತ ಒಂದಿಷ್ಟು ಮಾತು ಬರುತ್ತಲ್ವ, ಅದು ಇದೇ ಮಾತನ್ನ ಅನುಸರಿಸಿ ಬಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅಸ್ತ್ರಭೂಷಣ ಸಂಸ್ಥಾನ ಸ್ವರೂಪಂ ರೂಪವರ್ಜಿತ ಬಿಭರ್ತಿ ಮಾಯಾ ರೂಪೋಸೌ ಶ್ರೇಯಸೇ ಪ್ರಾಣಿನಾಂ ಹರಿಹಿ. ಅಸ್ತ್ರಭೂಷಣ ಸಂಸ್ಥಾನ ಸ್ವರೂಪಂ, ಗುಣಾತೀತನಾದ ರೂಪಾತೀತನಾದ ಭಗವಂತ ಲೋಕದ ಶ್ರೇಯಸ್ಸಿಗಾಗಿ ಇಚ್ಛೆಯಿಂದ ತಾನೇ ಅನೇಕ ರೂಪಗಳನ್ನು ತೊಟ್ಟು ಬರ್ತಾನೆ. ಆಗ ಇಡೀ ವಿಶ್ವವೇ ಅವನಿಗೆ ಆಭರಣವಾಗಿ ಕೆಲಸ ಮಾಡುತ್ತೆ. ವಿಶ್ವದ ಪ್ರತಿಯೊಂದು ವಸ್ತುಗಳು ಕೂಡ ಅವನ ಜೊತೆಗೆ ಅತ್ಯಂತ ಹೊಂದಿಕೊಂಡು ಅನೇಕ ಸಿಂಬಾಲಿಕ್ ಆದ ಸಂಗತಿಗಳನ್ನು ನಮಗೆ ಹೇಳುವ ನಿಟ್ಟಿನಲ್ಲಿ ಎದುರುಗೊಳ್ಳುತ್ತೆ. ಪ್ರಕೃತಿ, ಪುರುಷ ಮತ್ತು ಪ್ರಕೃತಿಯ ವಿಕಾರವಾದ ಈ ಜಗತ್ತು, ಈ ಎಲ್ಲವನ್ನೂ ಕೂಡ ಭಗವಂತ ಹೇಗೆ ತನ್ನ ಅಂಗಾಂಗಗಳಲ್ಲಿ ಧರಿಸಿದ್ದಾನೆ ಅಂತ ಗೊತ್ತಾಗುತ್ತೆ. ಅನೇಕ ಆಭರಣಗಳಾಗಿ ಏನೇನನ್ನ ಅದು ಪ್ರತಿನಿಧಿಸುತ್ತೆ ಅನ್ನೋದನ್ನು ಹಿಂದೆ ಹೇಳಿದ್ರು. ಪ್ರತಿನಿಧಿಸುವುದು ಮಾತ್ರ ಅಲ್ಲ, ಅದಕ್ಕೆ ಆಶ್ರಯವನ್ನು ಕೊಟ್ಟಿದ್ದಾನೆ, ಅದಕ್ಕೆ ಆಯಾ ಅಂಗಗಳಲ್ಲಿ ಒಂದು ವಿಶೇಷವಾದ ಸ್ಥಾನವನ್ನು ಕೊಟ್ಟಿದ್ದಾನೆ ಅನ್ನುವುದನ್ನು ಕೂಡ ಹೇಳಿದರು. ಈ ವಿದ್ಯೆ ಅವಿದ್ಯೆ, ಒಂದಕ್ಕೊಂದು ಕಾರ್ಯಕಾರಣ ಭಾವ, ಒಟ್ಟು ಈ ಪ್ರಪಂಚದಲ್ಲಿ ಕಾರ್ಯ ಮತ್ತು ಕಾರಣ ಎರಡಿದೆ. ಈ ಸಮಸ್ತ ಕಾರ್ಯಕಾರಣ ಪ್ರಪಂಚ ಏನಿದೆ ಅದು ಸರ್ವಸ್ವಾಮಿಯಾದ ನಾರಾಯಣನಲ್ಲೇ ನೆಲೆಸಿದೆ. ಅವನು ಕೆಲವೊಮ್ಮೆ ಕಾರ್ಯವೂ ಆಗ್ತಾನೆ, ಕಾರಣವೂ ಆಗ್ತಾನೆ. ಕಾರ್ಯ ಆಗುವುದು ಬಹಳ ಕಮ್ಮಿ, ಆದ್ರೆ ಆ ಕಾರ್ಯದ ಹಿಂದೆ ಕಾರಣವಾಗಿ ಅವನೇ ಇರ್ತಾನೆ ಹೊರತು ಬೇರೆಯವರು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೇ ವ್ಯತ್ಯಾಸ. ಇದು ಯಾ ವಿದ್ಯಾ ಯಾ ತಥಾ ವಿದ್ಯಾ ಯತ್ ಸದ್ಯಚ್ಛ ಸದುಚ್ಯತೆ ಸತ್ ಯತ್ ಅಸಚ್ಚ ಉಚ್ಯತೆ ತತ್ಸರ್ವಂ ಸರ್ವಭೂತೇಶೇ ಮೈತ್ರೇಯೇ ಮಧುಸೂದನೆ ಸವಿಕಾರಂ ಪ್ರಧಾನಮಿತ್ ಪುಮಾನ್ ಚೈವಾಖಿಲಂ ಜಗತ್ ಬಿಭರ್ತಿ ಪುಂಡರೀಕಾಕ್ಷಃ ತದೇವಂ ಪರಮೇಶ್ವರಃ. ಪುಂಡರೀಕಾಕ್ಷನಾದ ಭಗವಂತ ವಿಕೃತವಾದಂತಹ ಪ್ರಕೃತಿ ನಿರ್ಮಿತವಾದಂತಹ ಈ ಪ್ರಪಂಚವನ್ನು ಅಖಿಲಂ, ಈ ಜಗತ್ತು ಅನ್ನೋದು ಪ್ರಧಾನದ ಪ್ರಕೃತಿಯ ವಿಕಾರ ಪ್ರಧಾನ ಅನ್ನೋದು, ಆದರೆ ಅದು ಚತುರ್ಮುಖನಿನ ಶರೀರವೂ ಆಗಿರುತ್ತೆ. ಸಮಸ್ತ ಜಗತ್ತಿನ ಎಲ್ಲ ಪಂಚಭೂತಗಳು, ತನ್ಮಾತ್ರೆಗಳು, ಪಂಚ ಪ್ರಾಣರೂಪಗಳು, ಹೀಗೆ ಅನೇಕ ವೈವಿಧ್ಯಮಯವಾದ ಪ್ರಪಂಚ ಇದೆ. ಅದನ್ನ ಪುಂಡರೀಕಾಕ್ಷ ಬಿಭರ್ತಿ, ಪರಮಾತ್ಮ ಕಮಲದ ದೇಟಿನವನಾಗಿ. ಯಾಕೆ ಆ ಶಬ್ದವನ್ನೇ ಬಳಸಿದ್ರು ಅಂದ್ರೆ, ಅಷ್ಟನ್ನು ಹೊತ್ತು ನಿಂತಿದ್ರು ಅವನು ಯಾವತ್ತೂ ಅದಕ್ಕೆ ಎಕ್ಸೈಟ್ ಆಗಲ್ಲ, ಅಥವಾ ಅದನ್ನ ಮೈ ಮೇಲೆ ಹಾಕೊಂಡು ಕೂತು ತನಗೆ ಮಾತ್ರ ಈ ಸಮಸ್ಯೆ, ಬೇರೆಯವ್ರಿಗೆ ಯಾರಿಗೂ ಈ ಸಮಸ್ಯೆ ಇಲ್ಲ, ಯಾಕೆ ಎಲ್ಲ ನನಗೆ ಹಾಕಿದ್ದಾರೆ ತಲೆಯಲ್ಲಿ ಮೇಲೆ, ಸೃಷ್ಟಿನೂ ನಾನೇ ಮಾಡ್ಬೇಕು, ಪ್ರಳಯನೂ ನಾನೇ ಮಾಡ್ಬೇಕು, ಸ್ಥಿತಿಯನ್ನು ನಾನೇ ನೋಡ್ಬೇಕು ಅಂತ ಅವನು ಯಾವತ್ತು ಯಾವ ಕೆಲಸವನ್ನು ಅಂಟಿಸಿಕೊಳ್ಳುವನಲ್ಲ. ಅವನು ಅತ್ಯಂತ ಸಹಜವಾಗಿ ಅದನ್ನ ತನ್ನ ಹತ್ತಿರದ ಜವಾಬ್ದಾರಿ ಅಂತಂದುಕೊಂಡ ಹಾಗೆ ಮಾಡ್ತಾನೆ. ಯಾ ವಿದ್ಯಾ ಯಾ ಅವಿದ್ಯಾ ಯತ್ ಸತ್ ಅಸತ್ ಉಚ್ಯತೆ. ಕಾರ್ಯಕಾರಣದ ಎಲ್ಲ ಪ್ರಪಂಚವನ್ನು ಕೂಡ ತತ್ಸರ್ವಂ ಸರ್ವಭೂತೇಶೆ, ಅದೆಲ್ಲವನ್ನು ಸರ್ವಭೂತಗಳ ಒಡೆಯನಾದ, ಸರ್ವಭೂತಗಳು ಅಂದ್ರೆ ಸರ್ವ ಜೀವಜಾತಗಳು ಆಯಿತು, ಸರ್ವ ಪಂಚಭೂತಗಳು ಆಯಿತು, ಅವುಗಳೆಲ್ಲವನ್ನು ಕೂಡ ಹೊತ್ತು ನಿಂತಿರುವಂತಹ ಪರಮಾತ್ಮ ಹೇ ಮೈತ್ರೇಯ, ಅವನಿಗೆ ನಾವು ಎಷ್ಟು ಕೃತಜ್ಞತೆ ಅರ್ಪಿಸಿದ್ರು ಕಮ್ಮಿನೇ. ನಮ್ಗೆ ಬೇಕಿರುವ ಪ್ರಪಂಚದ ಪ್ರತಿಯೊಂದು ವಸ್ತುಗಳನ್ನು ಹೊತ್ತು ಕೇವಲ ಆಯುಧ ಮಾತ್ರ ಸಿದ್ಧವಾಗಿ ಇಟ್ಟುಕೊಂಡು ನಿಂತಿರುವುದಲ್ಲ, ನಮಗೆ ಬೇಕಿರುವ ಪ್ರತಿಯೊಂದು ವಸ್ತುಗಳನ್ನು ಕೂಡ ಕಾಲಕ್ಕೆ ಸರಿಯಾಗಿ ನಮಗೆ ಆ ವಸ್ತುವಿನ ಪ್ರಭಾವ, ವಸ್ತುವಿನ ಉಪಯೋಗವನ್ನು ಮಾಡಿಸ್ಲಿಕ್ಕೆ ಭಗವಂತ ಅನುಕೂಲಕರನಾಗಿ ನಿಂತಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಕೇವಲ ಅಷ್ಟೇ ಅಲ್ಲ, ಕಲಾಕಾಷ್ಟ ನಿಮೇಷಾದಿ ದಿನರ್ತ್ವತ್ತೇನಹಾಯನೈಹಿ ದಿನರ್ತ್ವಯನಹಾಯನೈಹಿ ಕಾಲಸ್ವರೂಪೋ ಭಗವಾನ್ ಅಪಾರೋ ಹರಿರವ್ಯಯ. ದೇವರಿಗೆ ಕಾಲ ಅಂತ ಹೆಸರು ಯಾಕೆ ಅಂದ್ರೆ, ಕಲಾ, ಕಾಷ್ಠ, ನಿಮೇಷ ಮೊದಲಾದ ಋತು, ಅಯನ, ವರ್ಷ ಅನ್ನುವ ತನಕದ ಎಲ್ಲ ಕಾಲದ ಫ್ರಾಕ್ಷನ್ಗಳನ್ನ, ಕಾಲದ ವಿಭಾಗಗಳನ್ನ ನಿರಂತರ ಹೊತ್ತು ನಿಂತಿದ್ದಾನೆ. ಅದರಿಂದಾಗಿ ಕಾಲ ಸ್ವರೂಪ, ಅವನು ಕಾಲವನ್ನು ನಿಯಂತ್ರಿಸುತ್ತಾ ಕಾಲದ ಮಹಾಶಕ್ತಿಯಾಗಿಯೇ ಎಲ್ಲವನ್ನು ಕಲೆ ಹಾಕುವ, ಎಲ್ಲವನ್ನು ಕಳೆದು ಹಾಕುವ ಮಹಾ ವ್ಯಕ್ತಿಯಾಗಿ ಕಂಗೊಳಿಸ್ತಾನೆ. ಭಗವಾನ್ ಅಪಾರಹ, ಅವನಿಗೆ ಒಂದು ತುದಿ ಇಲ್ಲ, ಕೊನೆ ಇಲ್ಲ, ಅವನಿಗೆ ದಂಡೆಯೇ ಇಲ್ಲ. ಮೀರಿದ, ನಮ್ಮ ಅಳತೆಯನ್ನು ಮೀರಿದ ಸಮುದ್ರವನು. ಸಮುದ್ರದಲ್ಲಿ ನಾವು ಮೇಲಕ್ಕೆ ಹೋದ್ರೆ ಒಂದು ದಂಡೆ ಕಂಡು ಒಂದಿಷ್ಟು ಭಾಗಕ್ಕೆ ಅದರಲ್ಲಿ ಎತ್ತರ ಎತ್ತರಕ್ಕೆ ಹೋದ ಹಾಗೆ ಅದರ ಅಸ್ತಿತ್ವದ ಇತಿಮಿತಿ ಅರ್ಥ ಆಗುತ್ತೆ. ಆದ್ರೆ ಭಗವಂತ ಅವ್ಯಯ, ಹರಿಹಿ, ಅಪಾರಃ, ಕಾಲಸ್ವರೂಪ ಭಗವಾನ್, ಒಂದೊಂದು ಶಬ್ದವೂ ಕೂಡ ಅನೇಕ ಸಂಗತಿಗಳನ್ನು ಹೊತ್ತುಕೊಂಡು ವಿವರಣೆಯನ್ನು ಕೊಡ್ತಾ ಹೋಗುತ್ತೆ. ವ್ಯಯ ವಿಕಾರ ಇಲ್ಲದವನು, ಹರಿಹಿ ಎಲ್ಲ ಪರಿಹರಿಸುವವನು, ಅಪಾರಹ ಕೊನೆ ಇಲ್ಲದವನು, ಭಗವಾನ್ ಷಡ್ಗುಣೈಶ್ವರ್ಯ ಸಂಪನ್ನನು, ಕಾಲಸ್ವರೂಪ ತನ್ನ ರೂಪದಿಂದ ಕಾಲಕ್ಕೆ ರೂಪ ಕೊಟ್ಟವನು. ನಮಗದು ಅರ್ಥವೇ ಮಾಡಿಸ್ಲಿಕ್ಕಾಗದೇ ಇರುವ ಪದ ಕಾಲಸ್ವರೂಪೋ. ಕಾಲಸ್ವರೂಪನಾಗಿ ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ. ಏನು ಅಂತ ನಾವು ಗಂಟೆ ತೋರಿಸಿ ಇದು ಕಾಲ ಅಂದ್ರೆ ಅದು ಗಂಟೆ ಬಿದ್ದೋದ್ರೆ ಕಾಲ ಬಿದ್ದೋಗುತ್ತಾ? ನಾವು ಯಾವುದನ್ನ ಅದು ಅಂತ ತೋರಿಸ್ತೇವೋ ಆ ವಸ್ತು ಹೋದ್ರೆ ನಾವು ಯಾವುದನ್ನೇ ಆ ಶಬ್ದದಿಂದ ಹೇಳಿದ್ವೋ ಆ ವಸ್ತು ಹೋಗ್ಬೇಕು. ಈಗ ಸೇಬು ಅಂದ್ರೆ ನಾವೊಂದು ವಸ್ತು ತೋರಿಸ್ತೇವೆ, ಅದನ್ನು ತಿಂದು ಹಾಕಿದ್ರೆ ಸೇಬು ನಷ್ಟವಾಯ್ತು. ಕಾಲ ನಷ್ಟ ಆಗುತ್ತೆ, ಆದ್ರೆ ಅದನ್ನ ನಾವು ಹೇಗೆ ಅಂತ ಸ್ವೀಕರಿಸ್ಲಿಕ್ಕೆ ಗೊತ್ತಾಗಲ್ಲ. ಕಾಲ ಈಗ ಪ್ರದೇಶ ಆದ್ರೂ ನಾವೀಗ ನಿಂತ ಜಾಗ ಇದು ಪ್ರದೇಶ, ಇದು ಎತ್ತರ ಪ್ರದೇಶ, ಇದು ತಗ್ಗು ಪ್ರದೇಶ ಅಂತ ಹೀಗೆ ಒಂದು ವಿಭಾಗ ಮಾಡಿ ಹೇಳ್ಕೊಳ್ಳಿಕ್ ಬರುತ್ತೆ. ಕಾಲದಲ್ಲಿ ಇದು ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಅಂತ ಹೇಳಲಿಕ್ ಬಂದ್ರು ನಮ್ಗೆ ಕೈ ತೋರಿಸಿ ಹೇಳಲಿಕ್ ಬರ್ತಿಲ್ಲ. ಅಥವಾ ಒಂದು ವಸ್ತುವನ್ನ ಹೀಗೆ ಅಂತ ಎಕ್ಸ್ಪ್ಲೈನ್ ಮಾಡುವಾಗ ಭೂಮಿ ಇದು, ಇದರಲ್ಲಿ ಗಂಧ ಇರುತ್ತೆ, ಇದರಲ್ಲಿ ಅಂದ್ರೆ ಗಂಧ ಪರಿಮಳಕ್ಕೆ ಬರ್ತಾ ಇದೆ, ನಮ್ಗೆ ಮೂಗಿಗೆ ಬಡಿತಾ ಇದೆ. ಆಮೇಲೆ ಮಣ್ಣಿನ ಎಷ್ಟೋ ಗುಣಗಳನ್ನು ನಾವು ಗುರುತಿಸ್ತೇವೆ. ಆದ್ರೆ ಕಾಲದ ವಿಷಯದಲ್ಲಿ ಮಾತ್ರ ನಮ್ಗೆ ಏನೂ ಹೇಳಲಿಕ್ ಬರಲ್ಲ. What is time ಅಂದ್ರೆ ಏನು ಉತ್ತರ ಇಲ್ಲ. ಆದ್ರೆ ಅಂತಹ ಅರ್ಥವೇ ಆಗದ ವಸ್ತುವೂ ಕೂಡ ಅವನಿಗೆ ಅನಾಯಾಸವಾಗಿ ನಿಯಂತ್ರಣದಲ್ಲಿದೆ. ಅವನು ಅದಕ್ಕೋಸ್ಕರ ಅದೇ ರೂಪವನ್ನು ತೊಟ್ಟು ನಮ್ಮ ಮೇಲಿನ ಅನುಗ್ರಹದಿಂದ ನಮ್ಮ ಯಾವ ಕಾಲಕ್ಕೆ ಏನಾಗ್ಬೇಕು ಅನ್ನುವ ವ್ಯವಸ್ಥಾಪನೆಯನ್ನ ಬಿಡದೆ ಮಾಡ್ತಾ ಇದ್ದಾನೆ. ಇದು ಭಗವಂತನ ಅಪೂರ್ವವಾದ ಸಾಮರ್ಥ್ಯ. ಅರ್ಥ ಮಾಡಿಸೋದು ಕಷ್ಟ, ಎಷ್ಟು ಹೇಳಿದ್ರು ಕಾಲ ಅಂದ್ರೆ ಏನು ಅಂತ ಹೇಳೋದು ಕಷ್ಟ. ತುಂಬಾ ಆಲೋಚನೆ ಮಾಡಿದ್ರು, ಎಲ್ಲ ಆಲೋಚನೆ ಮಾಡಿದ ಮೇಲೂ ಆಲೋಚನೆ ಶುರು ಮಾಡುವಾಗ ಹೇಗಿರ್ತೇವೋ ಹಾಗೇ ಇರ್ತೇವೆ. ಅದು ಕಾಲದ ಮಹಿಮೆ. ನಾವು ತುಂಬಾ ಕಡೆ ಕಾಲಾಯ ನಮಃ, ಕಾಲಾಯ ತಸ್ಮೈ ನಮಃ, ಇದೆಲ್ಲ ಕಾಲದ ಮಹಿಮೆ ಅಂತ ಕಾಲವನ್ನು ಬಿಟ್ಟು ಅಂದ್ರೆ ಅದು ಇಲ್ವಾ ಅಂತ ಕೇಳಿದ್ರೆ ಇದೆ, ಅದನ್ನು ಬಿಟ್ಟು ಮಾತಾಡ್ಲಿಕ್ಕೆ ಬರುವುದಿಲ್ಲ ನಮ್ಗೆ. ನಾನು ನಿನ್ನೆ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ ನಿನ್ನೆ ಇವತ್ತು ನಾಳೆ ಅನ್ನುವ ಮೂರು ವಿಭಾಗಗಳಲ್ಲಿ ನನಗೆ ಕಾಲವನ್ನು ಗುರುತಿಸ್ಲಿಕ್ಕೆ ಸಿಕ್ಕಿತು ಅಂತ ಅರ್ಥ.
ಕಲಕಾಮಧೇನು ಅಂತ ಆ ಧಾತುವಿನ ಹೆಸರು. ಬಯಸಿದ ಯಾವ ಅರ್ಥನ್ ಬೇಕಾದ್ರೂ ಕೊಡುತ್ತೆ ಕಾಲ ಅನ್ನು. ಅದು ಕೂಡತ್ತೆ, ಕಳಿಯತ್ತೆ, ಗುಣಿಸತ್ತೆ, ಭಾಗಿಸತ್ತೆ. ಕಾಲಕ್ಕೆ ಇಂಥ ಒಂದು ಅರ್ಥ ಇಲ್ಲ ಅಂತ ಹೇಳಿಕೊಳ್ಳುವುದಿಲ್ಲ. ಸರಿ, ಒಟ್ಟು ಪ್ರಪಂಚದ ಅನೇಕ ಮುಖಗಳಲ್ಲಿ ಪರಮಾತ್ಮನ ಸಹಾಯ ಅಥವಾ ಅವನು ಅದರ ಆಧಾರ ಸ್ತಂಭವಾಗಿ ಹೇಗೆ ನಿಂತಿದ್ದಾನೆ ಅನ್ನೋದನ್ನ ಹೇಳಿದ್ರು. ಇನ್ನು ಈಗ ನಾವು ನೋಡಿದ್ದು ಕಾಲವನ್ನು ಅಂದ್ರೆ ಭೂತಗಳಿಗೆ ಆಧಾರ ಅಂತ ಹೇಳಿದ್ರು, ಜೊತೆಗೆ ಕಾಲಕ್ಕೆ ಆಧಾರ ಅಂತ ಹೇಳಿದ್ರು. ಈಗ ಲೋಕಗಳಿಗೆ ಆಧಾರ ಅಂತ ಭೂರ್ಲೋಕೋಥ ಭುವರ್ಲೋಕ, ಅದು ಭುವೋಲೋಕ ಆಗಬೇಕು. ಸ್ವರ್ಲೋಕ ಮುನಿಸತ್ತಮ ಮಹರ್ಜನಸ್ತಪಸ್ಸತ್ಯಂ ಸಪ್ತಲೋಕಾನಿಮಾನ್ ಇಮಾನ್ ವಿಭುಹು. ಭುವಸ್ ಅಂತ ಶಬ್ದ ಇದ್ರೆ ಭುವರ್ಲೋಕ ಆಗ್ತಿತ್ತು, ಅದು ಭುವಃ ಅಂತ ಭೂಲೋಕ ಅಷ್ಟೇ, ಭೂರ್ಲೋಕ ಅಲ್ಲ. ನಾನು ಎರಡನೇದು ಹೇಳಿದೆ, ಭೂಲೋಕ, ಭುವೋಲೋಕ, ಸ್ವರ್ಲೋಕ, ಎಲ್ಲದಕ್ಕೂ ಅರ್ಕವತ್ತು ಬಂದ್ಬಿಟ್ಟಿದೆ, ಬೇಕಿಲ್ಲ. ಭೂಮಿ, ಅಂತರಿಕ್ಷ, ಸ್ವರ್ಗ, ಮಹರ್ಲೋಕ ಇಲ್ಲಿ ಬೇಕು. ಮಹಸ್ಸು ಜನರ್ಲೋಕ ಅಲ್ಲ, ಅದು ಜನಲೋಕ, ತಮೋಲೋಕ, ಸತ್ಯಲೋಕ. ಹೀಗೆ ಏಳು ಲೋಕಗಳಲ್ಲೂ ವ್ಯಾಪಿಸಿ ಅದನ್ನು ನಿಯಮಿಸುವವನು ಭಗವಂತ. ಅದನ್ನ ಈ ಶ್ಲೋಕದಲ್ಲಿ ಬಿಡಿಸಿ ಹೇಳಿದ್ರು. ಮಹರ್ಜನಸ್ತಪಸ್ಸತ್ಯಂ ಸಪ್ತಲೋಕಾನಿಮಾನ್ ವಿಭುಹು. ಅಂದ್ರೆ ನಿಮೇಷಗಳಿಗೆ ಜಾವ, ದಿವಸ, ಋತು, ಮಾಸ, ಋತು, ಅಯನ, ವರ್ಷ ಅನ್ನುವ ಈ ಕಾಲ ಸ್ವರೂಪಕ್ಕೆ ಹೇಗೆ ಒಂದು ಮುಖದಲ್ಲಿ ಆತ ಆಶ್ರಯನೋ ಹಾಗೇನೆ ದೇಶ ಕಾಲಗಳು ಅಂತ ಬಂದಾಗ ದೇಶಗಳಾಗಿ ಲೋಕಗಳಾಗಿ ಅವು ಕೂಡ ಅವನ ವಶದಲ್ಲೇ ಇದೆ ಅಂತ ಈ ಶ್ಲೋಕಗಳ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತು ಲೋಕಮೂರ್ತಿಯಾಗಿ ನೀನೇನ್ ಮಾಡ್ತಿ ಅನ್ನೋದನ್ನ ಮುಂದೆ ಭಗವಂತ ಏನ್ ಮಾಡ್ತಾನೆ ಅನ್ನೋದನ್ನ ಮುಂದೆ ಹೇಳ್ತಾರೆ. ನಾಳೆ ಮತ್ತೆ, ನಾಳೆ ಅಂದ್ರೆ ನಾಳಿದ್ದು ಅದರ ಅನುಸಂಧಾನ ಮುಂದುವರೆಸೋಣ ಅಂತ ಹೇಳ್ತಾ ಶ್ರೀ ಹರಿ ಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಪರಮಾತ್ಮನೇ ಸತತಮೇಕರೂಪಿಣೆ ದಶರೂಪಿಣೆ ಶತಸಹಸ್ರರೂಪಿಣೆ ಅವಿಕಾರಣೆ ಸ್ಫುಟಮನಂತರೂಪಿಣೆ ಸುಖಚಿತ್ ಸಮಸ್ತನವೇ ನಮೋ ನಮಃ. ಏಕಾದಶಿಯ ಹರಿದಿನದ ಪರ್ವಕಾಲದ ಶುಭಾಶಯಗಳು. ಶ್ರೀ ಹರಿ ಪ್ರಿಯತಾ.